ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರ್ಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಕುಚ್ ಕುಚಾಗಿ ಕಳ್ಸ್ಕೊಡ್ತೀವಿ. ಜೊತೆಗೆ ಇನ್ನೂ ಒಂದ್ ಏನಂತಂದ್ರೆ ನಮ್ಮ ಶಾಪು ಎರಡು ಶಾಪ್ ಬಂದು ಶುಭಲಕ್ಷ್ಮಿ ಸಿಲ್ಕ್ ನೇಮಲ್ಲೇ ಇರುತ್ತೆ, ಬೇರೆ ನೇಮಲ್ಲಿ ನಮ್ಮ ಶಾಪ್ ಬರಲ್ಲ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಟೂ ತೌಸಂಡ್ ಇಂದ ತ್ರೀ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್, ಅಂದ್ರೆ ತೌಸಂಡ್ ಫೈವ್ ಹಂಡ್ರೆಡ್ ತೋರಿಸ್ತೀನಿ. ಒಂದೂವರೆಯಿಂದ ಮೂರ್ ಸಾವಿರ ಒಳಗಡೆ ಬರ್ತಕ್ಕಂಥ ಐಟಮ್ ತೋರಿಸ್ತೀನಿ. ಜೊತೆಗೆ ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಆದ್ರೆ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರೀಸ್, ಅಂದ್ರೆ ಗಿಫ್ಟಿಂಗ್ ಇಂದ ಅಪ್ ಟು ವೆಡ್ಡಿಂಗ್ ವರೆಗೂ ಎಲ್ಲ ವೆರೈಟೀಸ್ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works, dress stitching ಇದನ್ನು ಕೂಡ ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನೋಡಿ, ನಾನೀಗ ನಿಮ್ಗೆ ಒಂದು ಆರ್ನಿ ಸಾರಿ ಕೊಡ್ತಾ ಇದ್ದೀನಿ. ಇದು ಬಂದು ಆರ್ನಿ ಸಾರಿ, ಬ್ಯೂಟಿಫುಲ್ ಸಾರಿ, ಸೂಪರ್ ಸಾರಿ, ಸಖತ್ತಾಗಿದೆ.
ಹ್ಮ್ ಹ್ಮ್ ಆರ್ನಿ ಸಾರಿ.
ಆರ್ನಿ ಆರ್ನಿ ಸಾರಿ ಮೇಡಮ್, ಇದು ಕಾಟನ್ ಅಲ್ಲ, ಆರ್ನಿ ಸಿಲ್ಕ್ ಅಂತ ಹೇಳ್ತೀವಿ ಇದಕ್ಕೆ.
ಓಕೆ. ಹಾ ಹಾ
ಈ ಕ್ವಾಲಿಟಿ ಉಟ್ರೆ ತುಂಬಾ ಚೆನ್ನಾಗಿರುತ್ತೆ, ಫೀಲಿಂಗ್ ಗುಡ್, ಬ್ಯೂಟಿಫುಲ್ ಇರುತ್ತೆ.
ಹ್ಮ್
ಜೊತೆಗೆ ನಿಮ್ಗೆ ಏನಂದ್ರೆ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ, ಫಿನಿಶಿಂಗ್ ಸೂಪರ್ ಆಗಿ ಬರುತ್ತೆ.
ಅದನ್ನೇ ನಾನು ನೋಡಿದೆ. ಎಸ್, ಫಿನಿಶಿಂಗ್ ಸೂಪರ್ ಆಗಿದೆ. ಹಾ
ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ, ವೆರೈಟಿ ಅಂತೂ ಸಖತ್ತಾಗಿದೆ. ಇದರಲ್ಲಿ ಸುಮಾರು ಒಂದು ಹತ್ತರಿಂದ ಹದಿನೈದು ಡಿಸೈನ್ ಬರುತ್ತೆ ನಿಮ್ಗೆ.
ಎಸ್. ಸೊ ಫ್ರೆಂಡ್ಸ್, ಇದೇನು ನೋಡ್ತಾ ಇದ್ರೆ ಅದು ಕಂಪ್ಲೀಟ್ಲಿ ಜರಿ ಆಗಿರುತ್ತೆ.
ಎಲ್ಲಾ ಡಿಸೈನ್ಸ್ ತೋರಿಸ್ತೀನಿ
ನಾನು ಕೂಡ ಅದು ಪ್ರಿಂಟ್ ಅಂದ್ಬಿಟ್ಟು ಒಂದ್ಸತಿ ಚೆಕ್ ಮಾಡಿದೆ.
ನೋಡಿ ಮೇಡಮ್. ಇದು half and half madam,
ಜರಿ sari, gold ಮತ್ತೆ ಸಿಲ್ವರ್ ಕಾಂಬಿನೇಷನ್ ಜೊತೆಗೆ ಇದ್ರ ಜೊತೆ ನೋಡ್ತಾ ಇದ್ರೆ ಆಫ್ ಅಂಡ್ ಆಫ್ ಸ್ಯಾರಿಗಳು.
half and half ಕೂಡ ಬರುತ್ತೆ ನಿಮ್ಗೆ. ಸಾಕಷ್ಟು ವೆರೈಟೀಸ್ ಇದೆ. ಇದು ನಿಮ್ಗೆ thousand five hundred rupees range ಅಲ್ಲಿ ಸಿಕ್ಕತ್ತೆ.
ಹ್ಮ್ ಓಕೆ.
ಡಿಸೈನ್ಸ್ ಒಂದೊಂದು ಡಿಸೈನ್ ಕೂಡ ಸಖತ್ತ ಬರ್ತದೆ madam. Multi checks madam, thousand five hundred madam, thousand five hundred.
S, ಏನ್ ಸರ್ ಬೆಲೆ ಇದು? S, affordable Price, ಒಂದೂವರೆ ಸಾವಿರ ರೂಪಾಯಿಯಲ್ಲಿ ಸೂಪರ್ ಆಗಿರುವಂತ ಸೀರೆಗಳು.
ಹೌದು ಹೌದು,
ನಾರ್ಮಲ್ ಆಗಿ ಬಾರ್ಡರ್ ಸೀರೆ ಉಟ್ಟು ಬೋರ್ ಹೊಡೆದವ್ರಿಗೆ ಒಂದೇ ಒಂದ್ಸತಿ ಈ ಸೀರೆಗಳನ್ನ ಟ್ರೈ ಮಾಡ್ಬೋದು.
ಎಸ್.
ತುಂಬಾನೇ unique and beautiful, especially half and half saree ಎಲ್ಲ ಸಖತ್ತಾಗಿದೆ. ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಒಳ್ಳೆ ವೆರೈಟೀಸ್ ಮಾಡಿದ್ದಾರೆ.
ಇದು ಬರೀ ಜಸ್ಟ್ ಶಾಂಪಲ್ ಪೀಸಸ್ ಮೇಡಮ್.
ಹಾ ಹಾ
ಪ್ರತಿಯೊಂದು ವೆರೈಟಿನಲ್ಲೂ ಕಲರ್ ಸೆಟ್ಟಿಂಗ್ ಆಗಿ ಸಿಗುತ್ತೆ.
ಓಕೆ
ಒಂದೇ ಡಿಸೈನ್ ಈ ಈ ಮಲ್ಟಿ ಕಲರ್ ಕಲರ್ಸ್ ಬೇಕಂದ್ರೆ ಇದರಲ್ಲಿ ಇಪ್ಪತ್ತು ಬೇಕಾ ಮೂವತ್ತು ಬೇಕಾ ಸೆಲೆಕ್ಷನ್ ಸಿಗುತ್ತೆ.
ಓಕೆ
ಪ್ರತಿಯೊಂದು ರೇಟಲ್ಲೂ ಕಲರ್ ಸೆಟ್ಟಿಂಗ್ ವೈಸ್ ಇರುತ್ತೆ.
ಹ್ಮ್ ಸೊ ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the beautiful and best collections ಆಗಿರುತ್ತೆ.
Super item madam, thousand five hundred ರುಪೀಸ್ಗೆ.
so cheques ಇದೆ, ಪ್ಲೈನ್ ಇದೆ, ಬುಟ್ಟ ಇದೆ, ಎಲ್ಲ ತರನೂ ಇದೆ. ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಈಗ ನೆಕ್ಸ್ಟ್ ನಾನು ನಿಮಗೆ ಒಂದು ಬ್ಯೂಟಿಫುಲ್ ಕಾಂಟ್ರಾಸ್ಟ್ ಇರ್ತಕ್ಕಂಥ ಪ್ಲೈನ್ ವಿತ್ ಬುಟಾ ಸಾರಿ ಕೊಡ್ತಾ ಇದೀನಿ.
ಹ್ಮ್ ಪ್ಲೈನ್ ವಿತ್ ಬುಟ್ಟ. ಓಕೆ,
ಪ್ಲೈನ್ ವಿತ್ ಬುಟ್ಟ ಸಾರಿ ಸಖತ್ತಾಗಿದೆ. ಬೆಲೆ ಬಂದು ನಿಮಗೆ ಟೂ ತೌಸಂಡ್ ರುಪೀಸ್ ಮೇಡಮ್, ಎರಡ್ ಸಾವಿರ ರೂಪಾಯಿ ಮೇಡಮ್.
ಎರಡ್ ಸಾವಿರ ರೂಪಾಯಿ.
ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತ ಬರ್ತವೆ ಮೇಡಮ್ ಕಲರ್ಸ್ಗಳು.
ಹ್ಮ್
ಎಲ್ಲಾ ಕಲರ್ಸು ಹೊಸ ಹೊಸ ಕಲರ್ಸ್ ಮೇಡಮ್.
ಆಕ್ಚುಲ್ ಆಗಿ ಇದ್ರಲ್ಲಿ ಯಾವ ಸೀರೆ ತಗೊಂಡ್ರು ಒಂದು ಬೆಸ್ಟ್ ಬೆನಿಫಿಟ್ ಏನಂದ್ರೆ ಎಲ್ಲ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್.
ಎಸ್ ಮೇಡಮ್, ಅಂದ್ರೆ ಹೌದು ಹೌದು.
ನೀವು ಸಾರಿ ಖರೀದಿ ಮಾಡಿದ್ರೆ ಯಾ ಹೌದು, ಯಾವ್ದು ಉಡ್ಲಿ ಯಾವ್ದು ಬಿಡ್ಲಿ ಅನ್ಬೇಕು, ಆ ತರ ವೆರೈಟಿ ಇವೆಲ್ಲ ಲೇಟೆಸ್ಟ್ ವೆರೈಟೀಸ್.
ಸೊ ನೋಡ್ತಾ ಇದ್ರ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಬಾರ್ಡರ್ ಸೀರೆಗಳು. ಎಸ್, ಗ್ಯಾಂಗ್ ಆಗಿ ಬಂದು ಗ್ರೂಪ್ ಆಗಿ ತಗೊಂಡೋದ್ರೆ ಇನ್ನೂ ಬೆನಿಫಿಟ್ ಜಾಸ್ತಿ. Additional ten percent discounts on M R P ಬರುತ್ತೆ.
ಹೌದು,
ಲೈಕ್ ಸೀರೆ ಬೆಲೆ ಏನಿದೆಯೋ ಅದಕ್ಕಿಂತ ಅಡಿಷನಲ್ ಟೆನ್ ಪರ್ಸೆಂಟ್ ಕಡಿಮೆನೇ ಮಾಡ್ಕೊಡ್ತಾರೆ. ಸೊ ಬೆಸ್ಟ್ ವಿಷಯ ಇಲ್ಲಿ ಶುಭಲಕ್ಷ್ಮಿ ಸಿಲ್ಕ್ಸ್ಗೆ ಬನ್ನಿ, ನೋಡಿ, ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ಅಂತ. ಇದು ಪ್ರೈಸ್ ಎಷ್ಟು ಅಂತ ಹೇಳಿದ್ರೆ sir?
Two thousand rupees madam
ಎರಡು ಸಾವಿರ ರೂಪಾಯಿಗೆ ಈ ಸೀರೆಗಳು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಸರ್.
ನಿಮಗೆ ಕೊಡ್ತಾ ಇದೀನಿ. ಒಂದು ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ ಸಾರಿ ಎರಡು ಸಾವಿರದ ಮುನ್ನೂರು ರೂಪಾಯಿನಲ್ಲಿ,
ಹಾಂ ಹಾಂ ಎರಡು ಸಾವಿರದ ಮುನ್ನೂರು.
ಎರಡು ಸಾವಿರದ ಮುನ್ನೂರು ರೂಪಾಯಿನ ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ, ಬ್ಯೂಟಿಫುಲ್ ಸಾರಿ.
ಹಾಂ ಹಾಂ
ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಕಲರ್ಸ್ಗಳೆಲ್ಲ, ಪೇಸ್ಟಲ್ ಕಲರ್ಸ್ ನೋಡಿ, ಕಂಪ್ಲೀಟ್ ಎಲ್ಲರೂ ಇಷ್ಟಪಟ್ಟು ಉಡಂತ ಕಲರ್ಸ್ಗಳು ನೋಡಿ, ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ.
ಎಸ್.
ಎಲ್ಲ ಬಂದ್ರೆ ನಿಮಗೆ two thousand three hundred rupees ಆಗಿರುತ್ತೆ.
ಸೊ ಫ್ರೆಂಡ್ಸ್, ನೋಡ್ತಾ ಇರಲ್ಲ, two thousand three hundred rupees range ಅಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆಗಳು ಅಂತ. ಎಸ್, ನನಗೆ ಕಲೆಕ್ಷನ್ಸ್ ಎಲ್ಲ ತುಂಬಾನೇ ಇಷ್ಟ ಆಗಿದೆ. ನಿಮಗೂ ಬೇಕಂದ್ರೆ ಇದನ್ನ ನೀವು ಕೂಡ ಬಂದು ಖರೀದಿ ಮಾಡ್ಕೊಬಹುದು.
ಖರೀದಿ ಮಾಡಿ, ಸಖತ್ತಾದ ಐಟಮು.
One of the best collections.
ಜೊತೆಗೆ ನಾನು ನಿಮ್ಗೆ ಆಫರ್ ಹೇಳೋದನ್ನ ಮರ್ತೋಗ್ಬಿಟ್ಟೆ, ಅದನ್ನ ಹೇಳ್ಬಿಡ್ತೀನಿ.
ಹಾ ಹಾ ಹೇಳಿ ಸರ್.
ಹತ್ತು ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ ಒಂದ್ ಸಾರಿ ಗಿಫ್ಟ್ ಕೂಡ ನಿಮಗೆ ಕೊಡ್ತೀವಿ
ಕೊಡ್ತಾ ಇದ್ರ? ಎಸ್. ಸೊ ಯಾರಿಗಾರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ.
ಮೇಡಮ್. ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದು two thousand five hundred rupees range ಅಲ್ಲಿ ಒಂದು ಬ್ಯೂಟಿಫುಲ್ ಆದ ಕುಟ್ಟು ಬುಟ್ಟ ಸಾರಿ.
ಹ್ಮ್
ಕಲರ್ಸ್ಗಳದ್ದು ಒಂದಕ್ಕಿಂತ ಸೂಪರ್ ಆಗಿದೆ, complete latest,
wow.
totally new varieties.
ಹ್ಮ್
ಒಂದೊಂದು ಕಲರ್ ಕೂಡ ಸಖತ್ತಾಗಿ ಬರುತ್ತೆ, ವೆರೈಟಿನ ಲೇಟೆಸ್ಟ್ ನೋಡಿ ಮೇಡಮ್. ಇದೆಲ್ಲ ಬಂದ್ಬಿಟ್ಟು ನಿಮಗೆ two thousand five hundred rupees ಅಲ್ಲಿ ಬ್ಯೂಟಿಫುಲ್ ವೆರೈಟಿ ನೋಡಿ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಎಲ್ಲ ಹೊಸ ಕಲರ್ಸ್. ಈಗ ಎಲ್ಲರೂ ಇಷ್ಟಪಟ್ಟು ಉಡಂತ ಕಲರ್ಸ್ಗಳನ್ನ ನಾನು ನಿಮಗೆ ಮಾಡಿಸಿದ್ನಿ, ಬನ್ನಿ ಖರೀದಿ ಮಾಡಿ. Beautiful item two thousand five hundred rupees ನೋಡಿ.
Okay, so friends, ನೋಡ್ತಾ ಇದ್ರಲ್ಲ, ಎರಡೂವರೆ ಸಾವಿರ ರೂಪಾಯಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಸೀರೆಗಳು ಅಂತ. ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾನೇ ಯುನೀಕ್ ಆಗಿರುವಂತ ಸೀರೆಗಳಾಗಿರ್ತವೆ. ಕುಟ್ಟು ಬಾರ್ಡರ್ ಅಲ್ಲ ಸರ್ ಇದು?
ಎಸ್ ಮೇಡಮ್, ಕುಟ್ಟು ಕಾಂಟ್ರಾಸ್ಟ್
ಎಸ್, ಇದು ಬೇಕಂದ್ರೆ ಇದನ್ನ ಕೂಡ ಬಂದು selection.
madam, two thousand eight hundred rupees.
Yes,
Beautiful variety of collection with body lines, ಸಖತ್ತಾಗಿರೋ item. ಬೆಲೆ ಬಂದು ಎರಡ್ ಸಾವಿರದ ಎಂಟುನೂರು ರೂಪಾಯಿ madam, two thousand eight hundred rupees.
ಎರಡು ಎಂಟುನೂರು. Wow,
Item ನೋಡಿ ಮೇಡಮ್ ಹೇಗಿದೆ, ಕಲರ್ ಆಗಲಿ, ಕಾಂಬಿನೇಷನ್ಸ್ ಆಗಲಿ, ಡಿಸೈನ್ಸ್ ಆಗಲಿ, ವೆರೈಟಿ ಆಗಿದೆ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮ್ನ ನಾನು ನಿಮಗೆ ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೀನಿ. ಜೊತೆಗೆ ನಮ್ಮಲ್ಲಿ ನಿಮ್ಗೆ ಹತ್ತು ಪೀಸ್ ಮೇಲೆ ತೊಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗ್ತಾ ಇದೆ.
ಕೊಡ್ತಾ ಇದ್ರಾ? ಎಸ್.
ಬನ್ನಿ ಖರೀದಿ ಮಾಡಿ. ನಿಮ್ಗಳ ಆಶೀರ್ವಾದಕ್ಕೋಸ್ಕರ ನಾವು ಕಾಯ್ತಾ ಇರ್ತೀವಿ, ದಯವಿಟ್ಟು ಬಂದು ಆಶೀರ್ವಾದ ಮಾಡಿ. ನೋಡಿ ವೆರೈಟೀಸ್ ನೋಡಿ ಮೇಡಮ್ ಹಾಗೆ ಹೇಗಿದೆ ಅಂತ, ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ, ಕಂಪ್ಲೀಟ್ ಲೇಟೆಸ್ಟ್
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆಗಳು ಅಂತ. ಎಸ್, ಆಬ್ವಿಯಸ್ಲಿ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಂಪ್ಲೀಟ್ಲಿ ಹೋಲ್ಸೇಲ್ ಬ್ರೈಡಲ್ ಸ್ಯಾರೀಸ್ ಗಳೆಲ್ಲ ಇಲ್ಲಿ ನಮಗೆ ಸಿಕ್ಬಿಡುತ್ತೆ. ಸೊ ಶುಭಲಕ್ಷ್ಮಿ ಸಿಲ್ಕ್ಸ್, Chickpet Subbalakshmi ಸಿಲ್ಕ್ಸ್ ಅಂತ ನೀವು ಗೂಗಲ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ಯಾವ್ದ್ರಲ್ಲಿ ಸರ್ಚ್ ಮಾಡಿದ್ರು, ಯಾಕೆ Instagram ಅಲ್ಲಿ ನಿಮ್ಗೆ ಸರ್ಚ್ ಮಾಡಿದ್ರು ಸಹ ನಿಮಗೆ ಸಿಕ್ಬಿಡುತ್ತೆ. So almost completely wholesale price ಅಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ ಇರುವಂತ ಈ ಸೀರೆಗಳನ್ನ ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಎರಡು ಸಾವಿರ ಒಂದೂವರೆ ಸಾವಿರ ರೂಪಾಯಿಂದ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ.
ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ ಗಳೊಂದಿಗೆ, ಜೊತೆಗೆ ನಾವು ನಿಮಗೆ ಪ್ರತಿ ದಿವಸ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ, ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much, sir.